ನಾವು ಈಗ ಸಣ್ಣ ಹುಡುಗರಿಗೆ ಕೋವೆ ಔಷಧಿ ಹೇಳ್ಕೊಂಡು ಬರ್ತದೆ.
ಹ್ಮ್. ಕೋವೆ ಔಷಧಿ, ಹಾ, ಸಣ್ಣ ಮಕ್ಕಳಿಗೆ, ಹಾ.
ಕೋವೆ ಸಣ್ಣ ಮಕ್ಕಳಿಗೆ ಅದು ಹಲ್ಲು ನೋವಿನ ಔಷಧಿಗೂ ನಾವು ಔಷಧಿ ಕೊಡ್ತೇವೆ. ಅದನ್ನು ಇವತ್ತು ಕೊಟ್ಟ ಬೇರು ನಾಳೆಗೊಂದೇ ದಿವಸ, ನಾಳೆಗೆ ಮತ್ತು ಉಪಯೋಗಿಸಿ.
ಹ್ಮ್.
ಹೆಣ್ಣು ಮಕ್ಕಳಿಗೆ ಮಕ್ಕಳೇ ಹುಟ್ಟಲಿಲ್ಲ ಅಂತ ಆದಾಗ ಒಂದು ಗರ್ಭಿಣಿ ಆಗ್ತಾ ಆಗ್ತಾ ಹೇಳೋ ತನಕನೇ ಅಲ್ಲನ್ನು ಇದಾಗೋಗ್ತದೆ ಅದು.
ಹಾ. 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 ಹಾ.
ಆವಾಗ ಅವರಿಗೆ ನಾವು ಆ ಔಷಧಿಯನ್ನು ಕೊಟ್ಟು ಕಣ್ಣು ಕಣ್ಣಿಗೆ ಹೂಗಂದು ಅಂತ ಬೀಳ್ತದೆ.
ಹಾ.
ಆ ಹೂಗನ್ನು ಬಿದ್ದದ್ದು ಅದನ್ನು ನಾವು ತೆಗಿತೇವೆ.
ಹ್ಮ್.
ಇಲ್ಲಿ ಸಣ್ಣ ಹುಡುಗರಿಗೆ, ದೊಡ್ಡವರಿಗೂ ಬರ್ತದೆ ಅದು ನಳ ಏರ್ ಬರುವುದು ಒಂದು ಸೈಡಿಂದ.
ಹಾ. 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 ಹಾ.
ಆವಾಗ ಆ ಔಷಧಿ ಕೊಟ್ಟು ಅವರಿಗೆ ನಾವು ಮಾಡ್ತೇವೆ.
ಹ್ಮ್.
ಅದು ಬ್ರಾಹ್ಮಣರಿಗೆ ಮಂತ್ರ ಬೋಧನೆ ಮಾಡಿದ್ದು ಬ್ರಾಹ್ಮಣರೇ ಇಲ್ಲ.
ಹ್ಮ್. ಹಾ. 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 ಹಾ.
ಈಗ ನಾಟಿ ವೈದ್ಯರಿಗೆ ಈ ಔಷಧಿ ಬೋಧನೆ ಮಾಡಿದ್ದು ನಮ್ಮ ಪೂರ್ವಜ.
ಹ್ಮ್. ಹಾ. ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವು Bettada Jeeva ಯೂಟ್ಯೂಬ್ ಚಾನೆಲ್ ವತಿಯಿಂದ ಯಲ್ಲಾಪುರ ತಾಲೂಕಿನ ಎಲ್ಲ ನಾಟಿ ವೈದ್ಯರನ್ನು ಸಂದರ್ಶನ ಮಾಡುವ ಸಲುವಾಗಿ ಇವತ್ತು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ತೆಲಂಗಾರ ಗ್ರಾಮದ ಹಂದಿಮೂಲೆ ಹೇಳುವಂಥ ಒಂದು ಪ್ರದೇಶದಲ್ಲಿದ್ದೇವೆ. ಅಲ್ಲಿ ಲಕ್ಷ್ಮಣ್ ರಾಮಚಂದ್ರ ಬಾಂದೇಕರ್ ಅನ್ನುವರು ತುಂಬ ಅನಾದಿ ಕಾಲದಿಂದನೂ ಅವರ ಪೂರ್ವಜರು ಈ ನಾಟಿ ಔಷಧಿಯನ್ನು ಕೊಡ್ತಾ ಬಂದಿದ್ದಾರೆ. ಹಾಗೂ ಅವರ ತಾಯಿ ತುಂಬ ಈ ಊರಿನ ಪ್ರಸಿದ್ಧವಾದ ಸೂಲ್ಗಿತ್ತಿಯವರಾಗಿದ್ದರು. ತುಂಬ ಸೂಲ್ಗಿತ್ತಿಯವರಾಗಿದ್ದಂಥ ಮನೆತನ ಇವರದ್ದು. ಅವರ ತಾಯಿ ತುಂಬ ವರ್ಷದ ಈ ಸೇವೆಯನ್ನು ಮಾಡಿ ಇವತ್ತು ದೈವಾಧೀನರಾಗಿದ್ದಾರೆ. ಅಂತ ಅವರ ಮಗನಾದಂಥ ಲಕ್ಷ್ಮಣ್ ಬಾಂದೇಕರ್ ಅವರನ್ನು ಸಂದರ್ಶನ ಮಾಡೋಣ, ಅವರ ಅನುಭವಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳೋಣ. ನಮಸ್ಕಾರ ಲಕ್ಷ್ಮಣ ಬಾಂದೇಕರ್ ಅವರೇ.
ನಮಸ್ಕಾರ.
ನಾವು Bettada Jeeva ಯೂಟ್ಯೂಬ್ ಚಾನಲ್ ವತಿಯಿಂದ ಬರ್ತಾ ಇದ್ದೇವೆ. ನಾವು ಈ ನಾಟಿ ವೈದ್ಯರನ್ನು ತಾಲೂಕಿನಾದ್ಯಂತ ಜಿಲ್ಲೆಯಾದ್ಯಂತ ಸಂದರ್ಶನ ಮಾಡ್ತಾ ಇದ್ದೇವೆ. ಅದರಲ್ಲೂ ತಾವು ಒಬ್ಬರು ನಾಟಿ ಔಷಧಿ ಕೊಡೋರು ಅಂತ ಕೇಳ್ಪಟ್ಟಿದ್ದೇವೆ. ದಯವಿಟ್ಟು ನಮ್ಮ ವೀಕ್ಷಕರ ಸಲುವಾಗಿ ತಾವು ತಮ್ಮ ಪರಿಚಯವನ್ನು ಮೊದಲಿಗೆ ಮಾಡ್ಕೊಳ್ಳಿ.
ನನ್ನ ಹೆಸರು ಲಕ್ಷ್ಮಣ ರಾಮಚಂದ್ರ ಬಾಂದೇಕರ್.
ಹ್ಮ್.
ನಾನು ಮೂಲತಃ ಹುಟ್ಟಿದ್ದು ಇದೇ ತೆಲಂಗಾರ ಗ್ರಾಮದಲ್ಲಿ, ಯಲ್ಲಾಪುರ ತಾಲೂಕು, ತೆಲಂಗಾರ ಗ್ರಾಮ, ಹಂದಿಮೂಲೆ ಮೂಲೆ ಮುಖಾಮು.
ಹ್ಮ್. ಹ್ಮ್.
ಈಗ ಎಷ್ಟೋ ಕಾಲದಿಂದಲೂ ನಮ್ಮ ತಾಯಿ ಎಲ್ಲ ತೀರ್ಕೊಂಡ ಮೇಲೆ ನನಗೆ ಜವಾಬ್ದಾರಿನೇ ಆಗದೆ.
ಹ್ಮ್. ಹ್ಮ್.
ಯಾವುದೋ ಒಂದು ಔಷಧಿಗೆ ಯಾರು ಬರ್ತಾರೆ ನಾನು ಕೊಡ್ತೇನೆ.
ಹ್ಮ್. ಹ್ಮ್. ಹ್ಮ್.
ಹಲವಾರು ಔಷಧಿಯನ್ನು ಕೆಲದೆ ಈಗ ಕೆಲವಂತೂ ನಮ್ಮ ಕೆಲ ಹುಡ್ಕೊಂಡು ತರಲಿಕ್ಕೂ ಆಗೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ನಾವು ಆದ್ರಿಂದ ಎಷ್ಟೋ ದೂರಿಂದ ಹೋಗಿ ತರಬೇಕಾಗ್ತದೆ.
ಹ್ಮ್. ಹ್ಮ್.
ಸಮೀಪ ಸಮೀಪ ಇದ್ದಲ್ಲಿ ಔಷಧಿಯನ್ನು ನಾನು ಕೊಟ್ಟು ಸಣ್ಣ ಹುಡುಗರಿಗಾಗಲಿ ದೊಡ್ಡವರಿಗಾಗಲಿ ಎಲ್ಲವರಿಗೂ ನಾನು ಕೊಡ್ತಾನೆ ಇದ್ದೆ.
ಹ್ಮ್. ಹ್ಮ್. ಹ್ಮ್.
ಹಂಗಾಕೊಂಡು ಈಗ ನಮಗೆ ಇದೆ ಹಿಂಗೆ ಒಂದು ಇದು ಮಾಡುವ ಅಂತ ಇವರು ನಮ್ಮ ಕೃಷ್ಣ ಮತ್ತಿಯವರು ಹೇಳ್ತಾ ಇದ್ರು.
ಹ್ಮ್. ಹ್ಮ್
ಹಂಗಾಕೊಂಡು ಕೆಲವೊಂದು ಮಾತಾಡ್ತಾ ಇದ್ವಿ ನಾವು.
ಹ್ಮ್ ಅದೇ.
ಹಂಗಾಕೊಂಡು ನಾವು ಇದೇ ಎಲ್ಲಾರು ಹಿಂಗೆ ಮಾಡ್ಕೊಂಡು ಔಷಧಿ ಯಾರು ಬಂದರೆ ನಾವು ಕೊಡೋದು.
ಹ್ಮ್
ಮತ್ತು ಪಾರ್ಸಲ್ ಮಾಡಲಿಕ್ಕೂ ನಮ್ಮ ಕೈಲಿ ಆಗೋದಿಲ್ಲ.
ಹ್ಮ್
ಪಾರ್ಸಲ್ ಮಾಡುವಂಥ ಔಷಧಿನೂ ಅಲ್ಲ ಅದು, ಒಂದೆರಡು ದಿವಸದ ಒಳಗೆ ಅಲ್ಲಿ ಮುಟ್ಟಬೇಕಾಗ್ತದೆ.
ಹ್ಮ್ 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 ಇವಾಗ ತಾವು ಯಾವ್ಯಾವ ತರದ ಕಾಯಿಲೆಗೆ ಔಷಧಿ ಕೊಡ್ತೀರಿ?
ಅಂಥ ಜಾಗಕ್ಕಾದ್ರೂ ನಾವು ತಗೊಂಡು ಹೋಗಿ ಕೊಡ್ತೀವಿ. ನಾವು ಈಗ ಸಣ್ಣ ಹುಡುಗರಿಗೆ ಕೋವೆ ಔಷಧಿ ಹೇಳ್ಕೊಂಡು ಬರ್ತದೆ.
ಹ್ಮ್ ಕೋವೆ ಔಷಧಿ, ಹಾ, ಸಣ್ಣ ಮಕ್ಕಳಿಗೆ.
ಕೋವೆ ಸಣ್ಣ ಮಕ್ಕಳಿಗೆ ಅದು ಒಂದು ತಿಂಗಳು ಆದಾಗಿಂದ ಆದಾಗ ಹಾಕ್ಬೋದು.
ಹಾ ಹಾ
ಒಂದು ತಿಂಗಳಿಂದ ಆರು ವರ್ಷದವರೆಗೂ ಆ ಔಷಧಿ ಹಾಕ್ಬೋದು.
ಹಾಕಬೇಕು.
ಹೌದು, ಕೋವೆ ಔಷಧಿ
ಕೋವೆ ಔಷಧಿಯನ್ನು ಒಂದು ವರ್ಷದಿಂದ ಆರು ತಿಂಗಳು ಇರುವ ಮಕ್ಕಳಿಗೆ ಹಾಕಬೇಕು.
ಹಾಕ್ ಇಲ್ಲ, ದೊಡ್ಡವರಿಗೆ ಒಂದು ವರ್ಷದವರೆಗೆ ಆ ಔಷಧಿಯನ್ನು ನಾವು ಉಪಯೋಗಿಸ್ತೇವೆ, ಅದರ ಮೇಲೆ ಹಾಕುವುದಿಲ್ಲ.
ಹಾ, ದೊಡ್ಡವರಿಗೆ ಇಲ್ಲ, ಚಿಕ್ಕ ಮಕ್ಕಳಿಗೆ. ಹಾ, ಹೋಗ್ತಾ. ಹಾ, ಎರಡನೇದಾಗಿ ಮತ್ತೆ ಯಾವುದಕ್ಕೆ?
ಮತ್ತೆ ಈ ಹಲ್ಲು ನೋವಿನ ಔಷಧಿ,
ಹಲ್ಲಿನ ಔಷಧಿ. ಹಾ, ಹಲ್ಲಿನ ಔಷಧಿಗೆ.
ಹಲ್ಲು ನೋವಿನ ಔಷಧಿಗೂ ನಾವು ಔಷಧಿ ಕೊಡ್ತೇವೆ. ಅದನ್ನು ಇವತ್ತು ಕೊಟ್ಟ ಬೇರು ನಾಳೆಗೊಂದೇ ದಿವಸ, ನಾಳೆಗೆ ಮತ್ತೆ ಉಪಯೋಗಿಸ.
ಹ್ಮ್ ಅದು ಉಪಯೋಗಿಸೋದು. ಮತ್ತೆ ಎರಡನೇದ ಮತ್ತೆ ಯಾವ
ಮತ್ತೆ ನಾವು ಈ ಚೆವಿ ಔಷಧಿ ಹೇಳಿ
ಚವಿ ಔಷಧಿ. ಚವಿ ಔಷಧಿ ಅಂದ್ರೆ ಅದು ಹೆಣ್ಮಕ್ಳಿಗೆ ಬರುವಂಥದ್ದು.
ಹೆಣ್ಣು ಮಕ್ಕಳಿಗೆ ಬರುವಂಥದ್ದು.
ಹಾ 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 ಹಾ
ಹೆಣ್ಣು ಮಕ್ಕಳಿಗೆ ಮಕ್ಕಳೇ ಹುಟ್ಟಲಿಲ್ಲ ಅಂತ ಆದಾಗ ಒಂದು ಗರ್ಭಿಣಿ ಆಗ್ತಾ ಆಗ್ತಾ ಹೇಳೋ ತನಕನೇ ಅಲ್ಲನ್ನು ಇದಾಗೋಗ್ತದೆ ಅವರು.
ಹಾ ಹಾ ಹಾ
ಆವಾಗ ಅವರಿಗೆ ನಾವು ಆ ಔಷಧಿಯನ್ನು ಕೊಟ್ಟು ಅದು ಮೂರು ಸಲ ಕೊಡ್ತೇವೆ ನಾವು.
ಹಾ ಓ, ಹೆಣ್ಮಕ್ಳಿಗೆ ಈ ಅವರು ಪ್ರೆಗ್ನೆಂಟ್ ಇದ್ದಾಗಿಂದ ಗರ್ಭಪತನ ಆಗೋ ಸಂದರ್ಭದಲ್ಲಿ ತಾವು ಔಷಧಿಯನ್ನು ಕೊಟ್ಟು ಇದು ಮಾಡ್ತೀರಿ,
ಮೂರು ಸಲ ಅದು ಔಷಧಿ ಕೊಡ್ತೇವೆ.
ಔಷಧಿ ಕೊಡ್ತೀರಿ,
ಒಂದು ಸಲ ಔಷಧಿ ಕೊಟ್ಟರೆ ಏಳು ದಿವಸ ಅದಕ್ಕೆ ಪತ್ತೆ ಉಂಟು.
ಪಥ್ಯ ಉಂಟು. ಹಾ, ಆಮೇಲೆ ಮತ್ತೆ ಯಾವುದು ಇದಕ್ಕೆ ಕೊಡ್ತೀರಿ ಕಾಯಿಲೆಗೆ?
ಮತ್ತು ಇದು ಕಣ್ಣು ಕಣ್ಣಿಗೆ ಹೂಗಂದು ಅಂತ ಬೀಳ್ತದೆ.
ಹಾ
ಆ ಹೂಗನ್ನು ಬಿದ್ದದ್ದು ಅದನ್ನು ನಾವು ತೆಗಿತೇವೆ ಇಲ್ಲಿ.
ಹ್ಮ್ ಓ, ಮೋತಿ ಬಿಂದು. ಹಾ ಹಾ, ಒಳಗೆ
ಮೋತಿಬಿಂದು ಆಗು ಒಳಗೆ ಅದು ಮೋತಿಬಿಂದು ಆದ್ಮೇಲೆ ನಮ್ಮ ಕೈಲಿ ತೆಗಿಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ, ಅದು ಆ ಕಾಯಿಲೆಗೆ ತಾವು ಕೊಡ್ತೀರಿ. ಹಾ
ಅದನ್ನು ನಾವು ಇಲ್ಲೇ ಅದನ್ನು ಮೂರು ಸಲ ಹಾಕ್ಬೋದು.
ಹಾ ಹ್ಮ್ ಹ್ಮ್ ಮೂರು ಸಲ ಆಗ್ತದೆ. ಆಮೇಲೆ ಮತ್ತೆ ಯಾವ ಕಾಯಿಲೆ ಕೊಡ್ತೀರಿ?
ಮತ್ತೆ ಹಿಂಗೆ ನಳದ ಔಷಧಿ ಹೇಳಿ ಸಣ್ಣ ಹುಡುಗರಿಗೆ, ದೊಡ್ಡವರಿಗೂ ಬರ್ತದದು ನಳ ಏರ್ ಬರುವುದು ಒಂದು ಸೈಡಿಂದ.
ನಾಳ ಔಷಧಿ. ಹಾ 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 ಹಾ
ಆವಾಗ ಆ ಔಷಧಿ ಕೊಟ್ಟು ಅವ್ರಿಗೆ ನಾವು ಮಾಡ್ತೀವಿ.
ಹ್ಮ್ ಹಾ, ನಾಳೆ ಔಷಧಿ ಕೊಡ್ತೀರಿ.
ಹೌದು.
ಮತ್ತೆ ಮತ್ತೆ ಯಾವ್ದು ಔಷಧಿ ಕೊಡ್ತೀರಾ?
ಮತ್ತೆ ಹಿಂಗೆ ಚಕ್ರಣಿಕೆ ಬೇರೆ ಹೊಳೆ ಚಕ್ರಣಿಕೆ ಈ ಬಯಲು ಕಡೆ ಯಾರಿಗೆ ಆಗ್ತದೆ, ಎಕ್ದಮ್ ಬಯಲು ಕಡೆನೇ ಆಗ್ತಾ ಉಳಿದ್ರೆ ಅದನ್ನು ಯಾ ಚಕ್ರಣಿಕೆ ಬೇರು ಹೇಳ್ಕೊಂಡು ಕಾಡಿನಲ್ಲಿ ಸಿಗ್ತದೆ.
ಹ್ಮ್ ಹ್ಮ್ ಹಾ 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 ಹ್ಮ್ ಹಾ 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 ಹ್ಮ್
ಅದನ್ನು ತಂದ್ಕೊಂಡು ಅದನ್ನು ತ ಲಿಂಬೆ ರಸದಲ್ಲಿ ತಳೆದು ಅವ್ರಿಗೆ ಕೊಡ್ತೇವೆ.
ಹಾ ನೀವು ಅದನ್ನು ಕೊಡ್ತೀರಿ.
ಹೌದು
ಹಾ, ಇವಾಗ ಲಕ್ಷ್ಮಣ್ ಅವರೇ, ಈಗ ನೀವು ಈ ಇಷ್ಟೆಲ್ಲ ಕಾಯಿಲೆ ಹೇಳಿದ್ರಲ್ವಾ, ಅದರ ರೋಗದ ಗುಣಲಕ್ಷಣ ಹೇಗಿರುತ್ತೆ?
ಹೌದು ಹೌದು
ಮೊದಲದಾಗಿ ಮಕ್ಕಳಿಗೆ ನೀವು ಕೋವೆ ಅಂತ ಹೇಳಿದ್ರಿ, ಆ ಕೋವೆ ಗುಣಲಕ್ಷಣ ಹೇಗಿರ್ತದೆ ಮಕ್ಕಳಲ್ಲಿ?
ಹೌದು. ಕೋವೆ ಅಂದರೆ ಅದನ್ನು ಅದು ಸುಮಾರು ಹುಟ್ಟಿ ಒಂದು ತಿಂಗಳ ಆದ ಕೂಡಲೇ ಅವ್ರ ಗಂಟ್ಲಲ್ಲಿ ಗಸ್ ಗಸ್ ಹಾಕೊಂಡು ಈ ಶ್ವಾಸ ಮೇಲೆ ಬರ್ತದೆ.
ಹ್ಮ್ ಹಾ ಹಾ ಓ, ಶ್ವಾಸ ನಿಶ್ವಾಸ ಅದು ಇದು ಮಾಡ್ಲಿಕ್ಕೆ ತೊಂದರೆ ಆಗ್ತದೆ ಮಕ್ಕಳಿಗೆ.
ಶ್ವಾಸ ಹೌದು, ತೊಂದರೆ ಆಗ್ತದೆ, ಉಸಿರಾಟಕ್ಕೆ ತೊಂದರೆ ಆಗ್ತದೆ.
ಹಾ ಹಾ, ಉಸಿರಾಟಕ್ಕೆ ತೊಂದರೆ ಆಗ್ತದೆ. ಹಾ ಹಾ ಹಾ
ಆವಾಗ ಔಷಧಿ ಹಾಕ್ತೇವೆ.
ಹಾ ಹಾ ಹಾ. ಆಮೇಲೆ ಇದಕ್ಕೆ ನೀವು ಹಲ್ಲು ನೋವು ಅಂತ ಹೇಳಿದ್ರಿ.
ಹೌದು,
ಹಲ್ಲು ನೋವು ಯಾವ ತರ ಇರ್ತದೆ ಅದು ಲಕ್ಷಣ, ಯಾವ ಹೇಗೆ?
ಹಲ್ಲು ನೋವು ಅಂದ್ರೆ ಈ ಹಲ್ಲಿನ ಹುಳ ಹಿಡಿದು ಇರ್ತದೆ, ಅದಕ್ಕೆ ಕೆಲವಷ್ಟು ಬಹಳಷ್ಟು ನಮ್ನೆ ಹಾಕೊಂಡಿರ್ತದೆ.
ಹಾ ಹಾ ಹಾ
ಆದ್ರೆ ಅದನ್ನು ಒಂದು ನಾವು ಒಂದ್ಸತಿ ಅದು ಔಷಧಿ ಕೊಟ್ರೆ ಒಂದು ಒಂದ್ ತಿಂಗಳ ಎರಡು ತಿಂಗಳ ಅಂತೂ ಕಡಿಮೆ ಇರ್ತದೆ.
ಹಾ ಹಾ
ಕೆಲವು ಜನರಿಗೆ ಸ್ವಲ್ಪ ಕಡಿಮೆ ಹಾಕೊಂಡು ಹೋಗ್ತದೆ.
ಹೋಗ್ತದೆ. ಹಾ ಹಾ.
ಹೌದು,
ಅದು ಈ ಹಲ್ಲಿಂದ ಏನಾದರೂ ಕ್ರಿಮಿ ಕೀಟಗಳು ಆಚೆ ಬರುವುದು ಅಥವಾ ಯಾವ ತರ ಆಗ್ತದೆ ಅದು?
ಕ್ರಿಮಿ ಅದು ಹಲ್ಲಿನ ಕ್ರಿಮಿಯ ಅಲ್ಲಿ ಒಳಗಿಂದೊಳಗೆ ಅದು ಸತ್ತು ಹೋಗ್ತದೆ ಆ ಔಷಧಿನ ಸತ್ತು ಹೋಗ್ತದೆ.
ಹಾ, ಸತ್ತೋಗ್ ಆ ಔಷಧಿಯಿಂದ ಸತ್ತು ಹೋಗ್ತದೆ. ಹಾ. ಆಮೇಲೆ ನೀವು ಈ ಮೋತಿ ಬಿಂದು ಅಂತ ಹೇಳಿದ್ರೆ ಕಣ್ಣಿಗೆ ಔಷಧಿ ಹಾಕೋದು ಅಂತ, ಆ ಮೋತಿ ಬಿಂದು ಗುಣ ರೋಗ ಲಕ್ಷಣ ಹೇಗಿರ್ತದೆ?
ಹೌದು, ಮೋತಿ ಬಿಂದಂದ್ರೆ ಅದನ್ನು ಯಾವ್ದಾದ್ರು ನಾವು ಈ ಕಣ್ಣಲ್ಲಿ ಬಾಕಿ ಯಾವುದು ಮಾಡ್ಬೇಕು ಹೇಳಿಲ್ಲ.
ಹಾ ಹಾ
ಏನಾರಪ್ಪ ಒಂದು ಕಸ ಬಿತ್ತು, ಕಸ ಬಿದ್ದಾಗ ನಾವು ಆ ಕಣ್ಣನ್ನು ತಿಕ್ಕೊಂಡಾಗ ಅಲ್ಲಿ ಒಂದು ಕೆಂಪು ಒಳಗಿಂದ ಇದು ಹೇಳ್ತದೆ, ಸೆರೆ ಹೇಳ್ತದೆ.
ಹಾ ಹಾ ಸರಿ ಹೇಳ್ತದೆ. ಹಾ ಹಾ
ಆ ಸೆರೆಯಿಂದಲೇ ಅದನ್ನು ನಾವು ತಿಕ್ಕಿ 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 ಅಲ್ಲಿಗೆ ಒಂದು ಹೂಗು ಹೇಳ್ಕೊಂಡು ಸಣ್ಣ ಪ್ರಮಾಣ ಒಂದು ಆಗ್ತ ಆಗ್ತದೆ, ಬೆಳೆ ಬೆಳಿ ಆಗ್ತದೆ ಬರ್ತದೆ.
ಹಾ ಹಾ. ಅದೇನು ಬಿಳಿ ತರ ಆಗ್ತದ ಅಥವಾ ಯಾ ಹಾ ಬರ್ತದೆ.
ಹ್ಮ್
ಓ, ನೀವು ಆ ನರಕ್ಕೆ ಏಟಾದಾಗ ಅದು ಉಜ್ಜಿದಾಗ ನರ ಏಟಾಗೋದ್ರಿಂದ ಅದು ಆಗ್ತದೆ ಅಂತ ಹೇಳ್ತೀರಾ.
ಆಗ್ತದೆ. ಹೌದು.
ಹಾ ಹಾ ಹಾ, ಆ ತರ ಆಗ್ತದೆ.
ಹ್ಮ್ ಔಷಧಿ.
ಅದಕ್ಕೆ ತಾವು ಔಷಧಿ ಕೊಡ್ತೀರಿ. ಆಮೇಲೆ ಮತ್ತೆ ಯಾವ್ದು ಹೇಳಿದ್ರಲ್ಲ ನೀವು, ಈ ನಳ ಏಳುದು ಅಂತ ಹೇಳಿದ್ರಿ.
ಹೌದು,
ಆ ನಳ ಹೇಗೆ ಇರ್ತದೆ? ಅದು ನಳ ಅಂದ್ರೆ ಏನು?
ನಳ ಅಂದ್ರೆ ಈಗ ನಾವು ಏನಾರಪ್ಪ ಈ ನಂಜಿನ ಔಷಧಿ ಔಷ ಯಾವ್ದಾದ್ರು ವಸ್ತು ತಿಂತ್ರಲ್ಲ, ಹೌದು, ಅವನಿಗೆ ಆಗುದಿಲ್ಲ ಅದು.
ಹ್ಮ್ ಹಾ ಹಾ, ನೊಂಜಿನ ವಸ್ತು ತಿಂದವಾಗ. ಹಾ ಹಾ
ಆ ನಂಜಿನ ವಸ್ತು ಆ ತಿಂದ್ರೆ ಆಗುದಿಲ್ಲ.
ಹಾ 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 ಹಾ
ಇನ್ನು ಈ ಅನಬಾಳೆಕಾಯಿ, ಇನ್ನು ಬೇರಲ್ಸಿನಕಾಯಿ, ಇಂಥ ಬಟಾಟೆ ಇವಂತೆಲ್ಲ ಹೆಚ್ಚಿ ತಿಂದ್ರೆ ಅವನಿಗೆ ಆಗುದಿಲ್ಲ.
ಹ್ಮ್ ಹಾ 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 ಹಾ
ಆವಾಗ ತಿಂದ ಕೂಡಲೇ ಅದನ್ನು ಏರ್ ಬರ್ಲಿಕ್ಕೆ ಆಗ್ತದೆ, ಒಂದು ಸೈಡಿಂದ ಹೊಡಿತದೆ ಹೊಟ್ಟೆ ನೋವು ಬರ್ತದೆ.
ಹಾ ಹಾ ಏನು ಹೊಟ್ಟೆ ಒಳಗೆ ನೋವು ಬರ್ತದೆ. ಓ, ಪಿತ್ತ ವಿಕಾರ ಇದು ಆಗ್ತದೆ ಅಂತ ಹೇಳ್ತೀರ ತಾವು.
ಹಾಂ, ಆಗ್ತದೆ. ಹೌದು
ಓ, ಅದಕ್ಕೂ ತಾವು ಔಷಧಿ ಕೊಡ್ತೀರಿ, ಈ ಥರ ಲಕ್ಷಣಕ್ಕೆ ಎಲ್ಲ ಕೊಡ್ತೀರಿ.
ಹೌದು. ಹ್ಞೂ.
ಇವಾಗ ನೀವು ಎಷ್ಟು ದೂರದಲ್ಲಿ ಸಿಗ್ತದೆ ಇದೆಲ್ಲ ಔಷಧಿ? ಎಷ್ಟು ದೂರ ಹೋಗ್ತೀರಿ ತಾವು ತರ್ಲಿಕ್ಕೆ? ಇಲ್ಲಿ ಹತ್ತ ನಿಮ್ಮ ಸುತ್ತಮುತ್ತಲು ಇದೆಯೋ ಅಥವಾ ತುಂಬಾ ದೂರ ಹೋಗ್ತೀರಾ?
ಈಗ ನಮ್ಮ ಈ ಹಿತ್ತಲ ಒಳಗೆ ಸುಮಾರು ಅಷ್ಟು ಔಷಧಿ ಅದೇ.
ಹಾ, ನೀವು ಬೆಳೆಸ್ಕೊಂಡಿದ್ದೀರಿ.
ಇದನ್ನು ಹೌದು, ಇದನ್ನು ಬಿಟ್ಟು ನಾವು ಎಷ್ಟೋ ದೂರ ಇಲ್ಲಿಂದ ಹತ್ತು ಕಿಲೋಮೀಟರ್ ಹನ್ನೆರಡು ಕಿಲೋಮೀಟರ್ ದೂರ ಹೋಗ್ಕೊಂಡು ತಗೊಂಡ್ಬರ್ಬೇಕಾಗ್ತದೆ.
ಹಾ ಹಾ. ಓ ಹೌದಾ, ಅಷ್ಟು ದೂರ ಹೋಗ್ಬೇಕಾಗ್ತದೆ.
ಹೌದು, ಆ ಔಷಧಿ ಸಲುವಾಗಿ.
ತಾವು ಕಾಡಿನಲ್ಲಿ ನಡೆದೇ ಹೋಗ್ತೀರಿ.
ಹೌದು ಹೌದು, ಹಂಗಾಗಿ ಅದನ್ನು ತಂದುಕೊಂಡು ನಾವು ಕೊಡ್ತೇವೆ.
ಹಾ, ಎಲ್ಲ ಅದನ್ನ ಕೊಡ್ತೀರಿ. ಇವಾಗ ಲಕ್ಷ್ಮಣ್ ಅವರ, ಈಗ ನೀವು ಕಾಡಿಗೆ ಹೋಗಿ ತರ್ತೀರಿ, ಅಲ್ಲಿ ಹೋದಿ ನೀವು ಅದನ್ನ ಹೇಗೆ ಗುರುತಿಸ್ತೀರಿ? ಈಗ ಸಾಮಾನ್ಯ ಜನರಿಗೂ ಅದು ಗುರ್ತ ಆಗ್ತದೋ ಅಥವಾ ಈ ನಿಮ್ಗೊಬ್ರಿಗೆ ಪರಿಚಯ ಆಗ್ತದೋ? ಅದು ಯಾವ ತರ ಹೇಗೆ ಗುರುತಿಸ್ತೀರಿ? ಅದು ಅದು ಬೇರೆ ಇರ್ತದೋ, ಸೊಪ್ಪು ಇರ್ತದೋ, ಅಥವಾ ಮರನ ತೊಗಟೆ ತರ ಇರ್ತದೋ? ಒಂದೊಂದು ಔಷಧಿ ಬೇರೆ ಬೇರೆ ತರ ಇರ್ಬೋದಲ್ವಾ?
ಅದು ಬ್ರಾಹ್ಮಣರಿಗೆ ಮಂತ್ರ ಬೋಧನೆ ಮಾಡಿದ್ದು ಬ್ರಾಹ್ಮಣರೇಯ.
ಹ್ಮ್ ಹಾ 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 ಹಾ
ಈಗ ನಾಟಿ ವೈದ್ಯರಿಗೆ ಈ ಔಷಧಿ ಬೋಧನೆ ಮಾಡಿದ್ದು ನಮ್ಮ ಪೂರ್ವಜರು.
ಹ್ಮ್ ಹಾ ಪೂರ್ವಜರು, ಆ ನಿಮ್ಮ ತಂದೆ ತಾಯಿ ಅಜ್ಜ ಹೀಗೆ ನಿಮ್ಮ ಪೂರ್ವಜರಿಂದ ಬಂತು.
ಹೌದು, ಹಾಂ, ಅದನ್ನು ಆವಾಗ ನಾವು ಗುರುತಿಸಲಿಕ್ಕೆ ನಮಗೆ ಹೆಚ್ಚಿನ ಟೈಮ್ ಸಮಯ ಬೇಕಾಗುದಿಲ್ಲ.
ಅದನ್ನ ಅವರಿಂದ ನೀವು ದೀಕ್ಷೆ ತಗೊಂಡು ಮುಂದುವರ್ತ. ಹಾ ಹಾ ಬೇಕಾಗೋದಿಲ್ಲ. ಹಾ ಹಾ ಅದು ನಿಮ್ಮ ಅನುಭವದ ಸತ್ಯ ಆಗಿರ್ತದೆ.
ಹೌದು,
ಹೌದಾ? ಈಗ ನೀವು ಯಾರಿಂದ ಈ ವಿದ್ಯೆ ಕಲ್ತ್ರಿ? ನಿಮ್ಮ ಪೂರ್ವಜರಲ್ಲಿ ಯಾರಿಂದ ಕಲ್ತ್ರಿ? ನಿಮ್ಮ ತಂದೆಯಿಂದ ತಾಯಿಯಿಂದ ಯಾರಿಂದ ಕಲ್ತ್ರಿ ಈ ವಿದ್ಯೆಯನ್ನು?
ನಮ್ಮ ತಾಯಿಯಿಂದ ಕಲ್ತ್ವಿ ನಾವು.
ನೀವು ತಾಯಿಯಿಂದ ಕಲ್ತ್ರಿ.
ಹೌದು, ಅವ್ರು ಕೊಡ್ತಿದ್ರು.
ಅವರು ಕೊಡ್ತಿದ್ರ ಮುಂಚೆ? ಅವರು ತಾಯಿ ಮನೆ ಕಡೆಯಿಂದ ಬಂತ ಅಥವಾ ನಿಮ್ಮ ತಂದೆ ಮನೆ ಕಡೆಯಿಂದ?
ಇಲ್ಲ, ನಮ್ಮ ನಮ್ಮ ತಾಯಿ ಮನೆ ಕಡೆಯಿಂದಾನೇ ಬಂದದ್ದದು
ನಾವು ಈ ನಿಮ್ಮ ತಾಯಿ ಮನೆ ಕಡೆಯಿಂದ ನಿಮ್ಗೆ ಈ ಔಷಧಿ ಇದಾಗಿದೆ.
ಔಷಧಿ ಬಂದದ್ದು.
ಓ, ಅವರ ತಾಯಿಯವರು ಕೊಡ್ತಿದ್ರ ಅಂದ್ರೆ ನಿಮ್ಮ ಅಜ್ಜಿ ಕೊಡ್ತಿದ್ರ?
ಹ್ಞೂ, ಹೌದು, ಅಜ್ಜಿ ಕೊಡ್ತಿತ್ತು.
ಎಷ್ಟು ವರ್ಷದಿಂದ, ಎಷ್ಟು ತಲೆಮಾರಿಂದ ನೀವು ಈಗ ಹೇಳಿ, ನೀವು ಹೇಳೋ ಪ್ರಕಾರ ಮೂರು ತಲೆಮಾರದೇ ಆಯ್ತು.
ಹೌದು,
ಈಗ ಎಷ್ಟು ವರ್ಷ ಆಗಿರ್ಬೋದು ಅಂದಾಜು? ಒಂದು ಎಷ್ಟು ವರ್ಷದಿಂದ ಕೊಡ್ತಾ ಇರ್ಬೋದು ನೀವು ಔಷಧಿಯನ್ನ?
ಸಾಮಾನ್ಯ ಈ ಇದಕ್ಕೆ ಸಾಮಾನ್ಯ ಒಂದು ನೂರ ಐವತ್ತು ಅರವತ್ತು ವರ್ಷದ ಹಿಂದೆ.
ಓ, ಅಷ್ಟು ವರ್ಷ ಅನಾದಿ ಕಾಲದಿಂದ ತಾವು ಕೊಡ್ತಾ ಇದ್ದೀರಿ.
ಹೌದು ಹೌದು, ಹ್ಞೂ
ಓ, ತಲತಲಾಂತರ ಕೊಡ್ತಾ ಇದ್ದೀರಿ. ಆಮೇಲೆ ಈಗ ನೀವು ಈ ರೋಗಿಗಳ ಹತ್ರ ನಿಮ್ದಾದ ಒಂದು ಸಂಪ್ರದಾಯ ಇರ್ತದಲ್ಲ, ಈ ಇಂಥದೇ ವಾರ ನಕ್ಷತ್ರ ದಿವಸ ಅಂತ ಕೊಡೋದು, ಯಾವ ದಿವಸದಲ್ಲಿ ತಾವು ಕೊಡ್ತೀರಿ?
ಹ್ಞೂ ಹ್ಞೂ ನಾವು ಬುಧವಾರ ಮತ್ತು ಆಯ್ತಾರ
ಹಾಂ ಹಾಂ ಭಾನುವಾರ ಮತ್ತು ಬುಧವಾರ ದಿವಸ ಕೊಡ್ತೀರಿ.
ಕೊಡ್ತೀವಿ.
ಮಿಕ್ಕದ ಯಾವ ದಿವಸದಲ್ಲೂ ಕೊಡೋದಿಲ್ಲ ಕೊಡೋದಿಲ್ಲ.
ಯಾವ ದಿವಸಗಳು ನಾವು ಕೊಡುವುದಿಲ್ಲ.
ಅಮಾವಾಸ್ಯೆ ಹುಣ್ಣಿಮೆ ಈ ಥರ ಕೊಡ್ತೀರಾ?
ಇಲ್ಲ
ಇಲ್ಲ, ಕೊಡೋದಿಲ್ಲ. ಹಬ್ಬ ಹರಿದಿನದಲ್ಲಿ ಅಂದರೆ ಗಣೇಶ ಚತುರ್ಥಿ ಅಥವಾ ದೀಪಾವಳಿ ಯಾವ ಉತ್ಸವ ಹಬ್ಬದಲ್ಲಿ ಅದಕ್ಕೆ ಕೊಡೋದಿಲ್ಲ.
ಇಲ್ಲ, ಆ ಆ ಟೈಮಿಗೆ ಯಾವಾಗಲೂ ಕೊಡುವುದಿಲ್ಲ, ಯಾವತ್ತೂ ಕೊಡುವುದಿಲ್ಲ.
ಈಗ ನಿಮಗೆ ಔಷಧಿ ಬೇಕಂದರೆ ಯಾರಿಗಾರು ತುಂಬ ದೂರದಿಂದ ಅಥವಾ ಯಾರಿಗಾರು ಬೇಕಂದರೆ ತಮ್ಮನ್ನು ಯಾವ ಥರ ಸಂಪರ್ಕ ಮಾಡಬೇಕು? ಅವರು ಇಲ್ಲೇ ಬರಬೇಕಾ ಅಥವಾ ನೀವು ಅವ್ರಿಗೆ ಏನಾದ್ರು ಪಾರ್ಸಲ್ ಕೊಡುವ ವ್ಯವಸ್ಥೆ ಈ ಥರ ಏನಾದ್ರು ಇದೆಯಾ?
ಅದನ್ನು ಅವರು ಇಲ್ಲಿ ಬಂದು ನಮ್ಮ ಕೈಯಿಂದಲೇ ಆ ಔಷಧಿ ಕುಡ್ಕೊಂಡು ಆಗಲಿ ಹಚ್ಕೊಂಡು ಹೋಗಿದ್ರೆ ಅವ್ರಿಗೆ ಪಟಕ್ನೆ ಗುಣ ಆಗ್ತದೆ.
ಹಾಂ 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 ಗುಣ ಆಗ್ತದೆ.
ಅದನ್ನು ಪಾರ್ಸಲ್ ಮುಖಾಂತರ ನಾವು ಕೊಟ್ಟಿದ್ರೆ ಅದನ್ನು ಗುಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಂ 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 ಸಾಧ್ಯ ಇಲ್ಲ. ಅದು ಕೊಡುವಂಥ ಇದು ಪದ್ಧತಿಗಳು ಅಲ್ಲ.
ಅಲ್ಲ ಅಲ್ಲ,
ಹಾಂ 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 ಅದು ಕೊಡುವಂಥ ಔಷಧಿನೂ ಅಲ್ಲ, ಪದ್ಧತಿಗಳು ಅಲ್ಲ ಅದು.
ಹಾಂ,
ಅದು ನೀವೇ ನಿಮ್ಮ ಕೈಯಾರೆ ಕೊಡ್ಬೇಕು.
ನಮ್ಮ ಕೈಯಾರೆ ಕೊಡು.
ಈಗ ನಾವು ಕೇಳ್ಪಟ್ಟಿದ್ದೇವೆ ಲಕ್ಷ್ಮಣ ಅವರೇ, ಈಗ ಈ ಈ ಮನೆತನಕ್ಕೆ ಕೈಗುಣ ಅಂತ ಇರ್ತದೆ, ಔಷಧಿ ಕೊಡೋದು ಒಂದು ಕೈಗುಣ ಇರ್ತದೆ ಅಂತೇಳಿ, ಅದು ಹೌದಾ, ಸತ್ಯನಾ ಅದು?
ಹೌದು, ಅದೇ ಅದು ಸತ್ಯನೇ.
ಹಾಂ, ಈಗ ಯಾರ್ಯಾರು ಕೊಡ್ಲಿಕ್ಕೆ ಬರುದಿಲ್ಲ.
ಎಲ್ಲರೂ ಕೊಡ್ಲಿಕ್ಕೆ ಇಲ್ಲ ಇಲ್ಲ.
ಹಾಂ, ಅದು ನಿಮ್ಮ ಮನೆತನದವರೇ ಕೊಡಬೇಕು ಅಥವಾ ಈಗ ನೀವೇ ಕೊಡಬೇಕು ಅದನ್ನು, ಅದು ಸತ್ಯನೇ ಹಾಗಾದ್ರೆ.
ಹ್ಞೂ ಹ್ಞೂ, ಹೌದು, ಅದೇ ಹಾಂ, ಸತ್ಯ ಸತ್ಯನೇ.
ಹಾಂ ಹಾಂ ಈಗ ನಿಮಗೆ ಈ ಮುಂದಿನ ಪೀಳಿಗೆಗೆ, ಈಗ ನಿಮ್ಮ ಮಗನವರಿಗೆ ಅಥವಾ ನಿಮ್ಮ ಮಕ್ಕಳಿಗೆ ಯಾರಿಗಾರು ಇದರಲ್ಲಿ ತುಂಬ ಆಸಕ್ತಿ ಇದೆಯಾ ಅಥವಾ ನೀವು ಅವರಿಗೆ ಉಪದೇಶ ಮಾಡಿದ್ರ?
ಅವರಿಗೆ ಎಲ್ಲ ಆಸಕ್ತಿ ಈಗ ಬರುವಂಗಿಲ್ಲ.
ಹಾಂ
ಅವರಿಗಿಂತದೆಲ್ಲ ಇದು ಮೂಢನಂಬಿಕೆ ಹೇಳ್ಕೊಂಡು ಹೇಳುವಂಥ ಜನನೂ ಇರ್ತಾರೆ.
ಹಾಂ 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 ಹಾಂ
ಇದು ಈ ಔಷಧಿಯಿಂದ ಗುಣ ಆಗ್ತದೆ ಹೇಳ್ಕೊಂಡು ಯಾರಿಗೂ ಈಗ ನಂಬಿಕೆ ಇಲ್ಲ.
ನಂಬಿಕೆ ಇಲ್ಲ. ಹಾಂ ಹಾಂ ಈ ಇಂಗ್ಲೀಷ್ ಯುಗದಲ್ಲಿ ಇಲ್ಲ.
ಹಾಂ ಹಾಂ, ಅದು ಯುಗದಲ್ಲಿ ಈಗ ನಂಬಿಕೆನೇ ಇಲ್ಲ. ಈಗ ನಾವೇ ಈಗ ಅದನ್ನು ಉಪಯೋಗಿಸಿದವರು ಮಾತ್ರ ಅದನ್ನು ನಂಬಿಕೆ ಪಡಿಬೇಕು.
ಇಲ್ಲ. ಹಾ, ಇದು ಖಂಡಿತ ಮೂಢನಂಬಿಕೆ ಅಂತೂ ಅಲ್ಲ ಲಕ್ಷ್ಮಣ ಅವರೇ.
ಅಲ್ಲ ಅಲ್ಲ,
ಯಾಕಂದ್ರೆ ಇದರಿಂದ ಸಾವಿರಾರು ಜನಕ್ಕೆ ಇವತ್ತು ನೀವು ಕೊಟ್ಟು ಅದರನ್ನ ಗುಣಪಡಿಸಿದ್ದೀರಿ ಅಲ್ವಾ?
ಹೌದು, ಹ್ಞೂ,
ಹಾಗಾದ್ರೆ ಈಗ ನೀವು ನಿಮ್ಮ ಮಕ್ಕಳಿಗೆ ಅಥವಾ ಬೇರೆಯವರಿಗೆ ನೀವು ಆ ವಿದ್ಯೆಯನ್ನು ಧಾರೆ ಎರೀರಿ. ಇದರ ನಿಮ್ಮ ತಲೆ ಹಿಂದೆ ಹೋಗಬಾರ್ದು ಈ ವಿದ್ಯೆ ಎಲ್ಲ, ಅದನ್ನು ನಶಿಸಲಿಕ್ಕೆ ಕೊಡಬೇಡಿ. ಬೇರೆ ಯಾರಿಗಾರು ನೀವು ಉಪದೇಶ ಮಾಡಿ, ನೀವು ನಿಮ್ಮ ತಮ್ಮನ ಮಕ್ಕಳಿಗೋ ಅಥವಾ ನಿಮ್ಮ ಯಾವ್ದಾರು ಸಂಬಂಧಿಕರಿಗೋ ಹೀಗೆ ಹೇಳಿ ಅದನ್ನು.
ಅದನ್ನು ಇನ್ನು ಮುಂದೆ ನಾವು ಅದೇ ನಮ್ಮ ನಾವು ಇದಾಗುವವರೆಗೂ ಅವರಿಗೊಂದು ನಾವು ಉಪದೇಶ ಮಾಡಿ ಇಡ್ಲೇಬೇಕಾಗ್ತದೆ.
ಹೌದು, ಮಾಡಿ.
ಒಬ್ಬರ ಬೇಕಲ್ಲ ಮಂತನಕ್ಕೆ.
ಹೌದು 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 ಹೌದು, ಮನುಷ್ಯ ಹೌದು ಬೇಕು, ಮಂತನಕ್ಕೆ ಬೇಕು.
ಹೌದು.
ಯಾಕಂದರೆ ಇದು ನಿಮ್ಮ ಹಿಂದೆ ನಶಿಸಿ ಹೋಗಬಾರ್ದು.
ಹಾಂ,
ಇವಾಗ ನಿಮ್ಮ ಈ ಇದರನ್ನು ಔಷಧಿ ಕೊಡುವಂಥದ್ದನ್ನು ಸರ್ಕಾರ ಮಟ್ಟದಲ್ಲಿ ತಮಗೇನಾದ್ರು ಸನ್ಮಾನ ಅಥವಾ ಏನಾದರೂ ಗೌರವಧನ ಈ ಥರ ಏನಾದ್ರು ಸರ್ಕಾರದ ಕಡೆಯಿಂದ ಪ್ರೋತ್ಸಾಹ ಸಿಕ್ಕಿದೆಯಾ ನಿಮಗೆ?
ನಮಗೆ ಗೌರ್ಮೆಂಟ್ ಕಡೆಯಿಂದನೂ ಏನು ಸಿಕ್ಕಲಿಲ್ಲ.
ಹಾಂ ಹಾಂ
ಆದರೆ ಪುಣ್ಯಾತ್ಮ ನಮ್ಮ ಜಿ ಎಸ್ ಗಾಂವ್ಕರು ನಮ್ಮ ತಾಯಿಗೆ ಸನ್ಮಾನ ಮಾಡಿದ್ರು.
ಹಾಂ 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 ನಿಮ್ಮ ತಾಯಿಯವರಿಗೆ ಮಾಡಿದ್ರು.
ಹೌದು ಹೌದು
ಹಾಂ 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 ಅವರು ಮಾಡಿದ್ರು. ಈಗ ಸರ್ಕಾರದ ಕಡೆಯಿಂದ ಏನೂ ಏನೂ ಸಿಗಲಿಲ್ಲ.
ಹೌದು. ಸರ್ಕಾರ ಕಡೆಯಿಂದ ಏನು ನಮಗೆ ಸಿಕ್ಕಲಿಲ್ಲ. ಹಾಂ, ಅಲ್ಲಿವರೆಗೂ ನಾವು ಮುಟ್ಲಿಲ್ಲ.
ಹಾಂ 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 ನಿಮ್ಗೆ ಇದಾಗಲಿಲ್ಲ.
ಕೊಡ್ತಿದ್ರ ಏನೋ. ಹೌದು, ಇಲ್ಲ
ಅದೇ ನೀವು ಸರ್ಕಾರಕ್ಕೆ ಈ ನಮ್ಮ ಒಂದು ಧ್ವನಿವಾಹಿನಿ ಮುಖಾಂತರ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಈ ನಾಟಿ ವೈದ್ಯರಿಗೆ ಒಂದು ಸನ್ಮಾನಿಸೋದಾಗಲಿ, ಗುರುತಿಸುವುದಾಗಲಿ, ಅಥವಾ ಏನಾದ್ರು ಪಿಂಚಣಿ ರೂಪದಲ್ಲಿ ಕೊಡ್ ಕೊಡಬೇಕು ಅಂತ ಹೇಳ್ತೀರೋ ಹೇಗೆ, ಏನಂತ ಹೇಳ್ತೀರಾ?
ಅಲ್ಲ, ಕೊಟ್ಟಿದ್ರೆ ಒಂದು ಪುಣ್ಯ ಆಗಿತ್ತು.
ಹಾಂ
ನಾವು ಔಷಧಿ ಕೊಟ್ಟವರಿಗೂ ಒಂದು ಪುಣ್ಯ ಆಗಿತ್ತು, ನಮ್ಗೆ ಅನುದಾನ ಕೊಟ್ಟವರಿಗೂ ಒಂದು ಪುಣ್ಯ.
ಹಾಂ ಪುಣ್ಯ ಆಗಿತ್ತು. ಹಾಂ, ಅದು ಕೊಡಬೇಕು ಅಂತ ಹೇಳ್ತಾರೆ.
ಕೊಡಬೇಕು.
ನಿಮ್ಗೆ ಗುರುತಿಸ್ಬೇಕು ಸಮಾಜದಲ್ಲಿ.
ಹೌದು,
ಆ ಗುರುತಿಸುವಿಕೆಯಿಂದ ನಿಮ್ಮ ಜವಾಬ್ದಾರಿ ಇನ್ನೂ ಹೆಚ್ಚಾಗ್ತದೆ ಅಂತ ಹೇಳ್ತೀರಾ ನೀವು, ಅಲ್ವಾ?
ಹಾಂ, ಅದೇ ಹೌದು.
ಹೌದೇನ, ಜವಾಬ್ದಾರಿ ಹೆಚ್ಚಾಗ್ತದೆ ಅಂತ ಹೇಳ್ತೀರಾ.
ಹ್ಞೂ,
ಈಗ ತಾವು ಇಲ್ಲಿ ನಿಮ್ಮ ಮನೆಗೆ ಔಷಧಿಗೆ ಬರ್ತಾರಲ್ವ, ಅವರಿಗೆ ತಾವು ಯಾವ ಥರ ಗೌರವಧನವನ್ನು, ಒಂದು ಸಂಭಾವನೆಯನ್ನು ಏನು ಇಷ್ಟೇ ಕೊಡಬೇಕಂತ ಇದೆಯಾ, ಅಥವಾ ಅವ್ರು ಎಷ್ಟು ಕೊಟ್ಟರು ಆಗ್ತದಾ, ಅಥವಾ ಅದಕ್ಕೇನಾದರೂ ದೇವರಿಗೆ ಕಾಯಿ ಗೀಯಿ ಏನಾದ್ರು ಫಲತಾಂಬೂಲಗಳು ಇಡಬೇಕು, ಆ ಥರ ಇದೆಯಾ?
ಹೌದು. ನಮ್ಮ ಹಿಂದಿನ ಕಾಲದಲ್ಲಿಂದನೂ ಇವತ್ತುವರೆಗೂ ನಡ್ಕೊಂಡ್ ಬಂದದ್ದು ಒಂದು ಪದ್ಧತಿ ಅದು.
ಹಾಂ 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 ಹಾಂ
ಈಗ ಅವರು ಎರಡು ಕಾಯಿ ಒಂದು ರೂಪಾಯಿ ಇಟ್ಟು ಹೋದ್ರೆ ನಮ್ಗೆ ಖುಷಿನೇ ಅದು.
ಹಾಂ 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 ವೀಳ್ಯದೆಲೆ ಇಟ್ಟು ಒಂದು ನಾಣ್ಯ ಇಟ್ಟು ಎರಡು ತೆಂಗಿನಕಾಯಿ ಇಡೋದು ನಿಮ್ಮ ಪದ್ಧತಿ ಪದ್ಧತಿ ಅದು ನೀವು ದೇವರಿಗೆ, ನಿಮ್ಮ ಮನೆ ದೇವರಿಗೆ ಅದನ್ನು ವಾಡಿ ಒಡೆದು ಪೂಜೆ ಮಾಡ್ತೀರಿ, ಅದು ಪದ್ಧತಿ.
ಹೌದು, ನಾನು ಇಟ್ಟು ಇಡುವಂಥ ಅದು ಪದ್ಧತಿ. ಆ ಅದು ಮನೆ ದೇವರಿಗೆ ನಾವು ಹೊಡೆದು ಪೂಜೆ ಮಾಡಿ ಅದು ಪದ್ಧತಿ ನಮ್ಮದು.
ಹಾಂ, ಅದು ಹ್ಞೂ
ಅವರ ಅದು ಬಿಟ್ಟು ಅವರಿಗೆ ಯಥಾಶಕ್ತಿ ಏನು ಕೊಡ್ತಾರೋ ಅದಕ್ಕೆ ನಾವು ಇಲ್ಲ ಹೇಳೋದಿಲ್ಲ.
ಹಾಂ ಹಾಂ ಇಲ್ಲ ಹಾಂ
ಏನು ತರಲಿಲ್ಲಪ್ಪ ಇವತ್ತು ನೀವು ಔಷಧಿ ಕೊಡಬೇಕು ಅಂದಾಗ ಅದಕ್ಕೂ ನಾವು ಕೊಡ್ಲಿಕ್ಕೆ ರೆಡಿ
ಹಾಂ ಕೊಡ್ತೀರಿ ಕೊಡ್ತೀರಿ. ಏನು ಇಲ್ಲದವರಿಗೂ ನೀವು ಉಚಿತವಾಗಿ ಚಿಕಿತ್ಸೆ ಮಾಡ್ತೀರಿ ಮಾಡ್ತೀರಿ ಅವರನ್ನು ಬಿಟ್ಟು ಕೊಡೋದಿಲ್ಲ.
ಕೊಡ್ತೇವೆ, ಮಾಡ್ತೇವೆ. ಇಲ್ಲ ಇಲ್ಲ,
ಈಗ ಒಂದು ಸಂಭಾವನೆ ಕೊಡಲಿಲ್ಲ ಅಂತ ಬಿಟ್ಟು ಕೊಡೋದಿಲ್ಲ, ಬಿಟ್ಟು ಕೊಡೋದಿಲ್ಲ.
ಹಾಂ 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 ಇಲ್ಲ,
ಹೌದು, ಒಳ್ಳೆಯ ವಿಚಾರ. ಇವಾಗ ಲಕ್ಷ್ಮಣ ಬಾಂದೇಕರ್ ಅವರೇ, ತಾವು ತುಂಬ ದೂರ ಹೋಗಿ ಕಾಡಿಗೆ ಹೋಗಿ ಔಷಧಿ ತರ್ತೀರಿ ಅಂತ ಹೇಳಿದ್ರಲ್ವ, ನೀವು ಕಾಡಲ್ಲಿ ಹೋಗಿ ಆ ಈ ಕಾಡಲ್ಲಿ ಇರುವಂಥ ಬಹುಶಃ ಎಲ್ಲದೂ ವನಸ್ಪತಿಗಳೇ ಆಗಿರ್ತದೆ ಅಲ್ವಾ?
ಹಾಂ, ಹೌದು. ಅದೇ ಹೌದು.
ಎಲ್ಲದು ವನಸ್ಪತಿನೇ ಆಗಿರ್ತದೆ.
ಹ್ಞೂ ಹ್ಞೂ
ತಾವು ಯಾವ ಥರ ಅದನ್ನು ಗುರುತಿಸ್ತೀರಾ? ಅಂದರೆ ಅದ್ರ ವಾಸನೆ ಮುಖಾಂತರ ಗುರುತಿಸ್ತೀರೋ, ಅಥವಾ ಅದಕ್ಕೇನಾದರೂ ಈ ಅಂಟು ಬರೋದು ಅಥವಾ ಮೇಣ ಬರೋದು ಇದ್ರ ಮುಖಾಂತರ ಗುರುತಿಸ್ತೀರೋ, ಅದು ಹೂಗು ಬಂದ್ರೆ ಗುರುತಿಸ್ತೀರೋ, ಯಾವ ಥರ ಗುರುತಿಸ್ತೀರಿ ತಾವು?
ನಾವು ಅದನ್ನು ಒಂದೊಂದು ಗಿಡ ಒಂದೊಂದು ಪರೀಕ್ಷೆ ಮಾಡ್ತೀವಿ.
ಹಾಂ ಹಾಂ ಹಾಂ
ಈಗ ಒಂದೊಂದು ಗಿಡದ್ದು ಎಲೆಯಿಂದ ಪರೀಕ್ಷೆ ನಮ್ಗೆ ದೂರಿಂದ ಗೊತ್ತಾಗ್ತದೆ, ಆ ಗಿಡ ಅಲ್ಲದೆ ನೋಡು ಹೇಳ್ಕೊಂಡು ನಾವು ಹೇಳಲಿಕ್ಕೆ ರೆಡಿ.
ಹಾಂ ಎಲೆಯಿಂದ ಪರೀಕ್ಷೆ. ಹಾಂ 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 ಹಾಂ
ಅದು ಒಂದೊಂದು ಇದು ಬಳ್ಳಿ ಬಳ್ಳಿ ಇಂಥದ್ದೇ ಬಳ್ಳಿ ಮರಕ್ಕೆ ಹಬ್ಬ ಹಬ್ಬದೆ ಅದನ್ನು ನಾವು ಗುರುತಿಸ್ತೀವಿ.
ಬಳ್ಳಿ ಹಾಂ, ಅದು ಆ ಥರದಲ್ಲೇ ಗುರುತಿಸ್ತೀರಿ, ಯಾವುದು ವಾಸನೆ ಅಥವಾ ಇದ್ರ ಮೇಲೆ ಅಲ್ಲ.
ಗುರುತಿಸ್ತೀವಿ. ವಾಸನೆ ವಾಸನೆ ತಕೊಳ್ಳಿಕ್ಕೆ ಇಲ್ಲ ಹೇಳದೆ, ಅದು ಔಷಧಿ ಕೊಡುವಂಥ ಔಷಧಿಗೆ ನಾವು ಔಷ ವಾಸನೆ ತಕೊಂಡು ವಾಸನೆ ಅದನ್ನು ಕೊಡಬಾರ್ದು.
ಹಾಂ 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 ಓಹ್ ಹಾಂ, ಕೊಡಬಾರ್ದು. ಓಹೋ, ನಿಮ್ಮ ಇದರಲ್ಲಿ ಆ ಥರ ಒಂದು ಪದ್ಧತಿಗಳಿದೆ.
ನಮ್ಮ ಇದ್ರಲ್ಲಿ ಆ ಥರದ ಪದ್ಧತಿಗಳು ಕಣ್ಣಲ್ಲೇ ನೋಡ್ಕೊಂಡು ಹಾಂ
ಓ, ನೀವು ನೋಡಿ ಕಣ್ಣಿನ ಒಂದು ದೃಷ್ಟಿ ನೋಡಿ ಅದನ್ನು ಪರೀಕ್ಷೆ ಮಾಡಿ ಕೊಡ್ತೀರಿ. ಈಗ ಅಂದಾಜು ಸಾಧಾರಣ ನಿಮ್ಮಲ್ಲಿ ತುಂಬ ಜನ ಬರ್ತಾರ, ಬಂದೆಲ್ಲ ಔಷಧ ದೂರ ದೂರದಿಂದ ತೊಗೊಂಡು ಹೋಗ್ತಾ ಇರ್ತಾರೆ. ಹಾಂ, ತುಂಬ ದೂರ ಹೋಗಿ ಅವರು ವಾಸಿಯಾದವರೆಲ್ಲ ತಮ್ಮ ಹತ್ರ ಬಂದು ಹೇಳಿದಾರ ಕಮ್ಮಿ ಆಗಿದೆ ಅಂತೇಳಿ.
ತಗೊಳೋಗ್ತಾರೆ ತಗೊಳೋಗ್ತಾರೆ. ಹೌದು ಬಂದು ಹೌದು, ದೂರದಿಂದ ಬಂದ್ಕೊಂಡು ಕಡಿಮೆ ಆಯ್ತೋಳಿ ಎರಡನೇಲ್ಲ ಮತ್ತು ನಮ್ಗೆ ಏನಾದ್ರು ಕಾಣಿಕೆ ಕೊಟ್ಕೊಂಡೇ ಹೋಗ್ತಾರೆ.
ಹೌದು, ತುಂಬ ದೂರದಿಂದ ಬರ್ತಾರೆ. ಹಾಂ, ಹೋಗ್ತಾರೆ.
ಹೌದು,
ಇವಾಗ ನಿಮ್ಮಲ್ಲಿ ಮತ್ತೊಂದು ಇದು ನಾ ಮೂಲಭೂತವಾದ ಪ್ರಶ್ನೆನೇ ಮರ್ತಿದ್ದೆ. ಈಗ ನಿಮ್ಮಲ್ಲಿ ಒಂದು ಟೈಮ್ ಔಷಧಿ ತೊಗೊಂಡ್ರಲ್ಲ, ಎಷ್ಟು ಬಾರಿ ತಗೊಳ್ಬೇಕು? ಈ ಒಂದೊಂದು ಕಾಯಿಲೆಗೆ ಎಷ್ಟು ಬಾರಿ ತಗೊಳ್ಬೇಕು?
ಒಂದು ಕಾಯಿಲೆಗೆ ಮೂರು ಬಾರಿ ಔಷಧಿ ತಗೊಳ್ಳೋದು ಮಿನಿಮಮ್.
ಹಾಂ, ತಗೊಳ್ಳೇಬೇಕು, ಮೂರು ಸಲ ತಗೊಳ್.
ಹೌದು ಹೌದು.
ಅದು ಎಷ್ಟು ದಿವಸದ ಅಂತರದಲ್ಲಿ ತಗೊಳ್ಬೇಕು?
ಒಂದು ಅದು ಒಂದು ಒಂದೊಂದು ಕಾಯಿಲೆಗೆ ಏಳು ದಿವಸಕ್ಕೆ ಒಂದು ಸಲ ತಗೊಳ್ಬೇಕು.
ಹಾಂ ಹಾಂ, ತಗೊಳ್ಬೇಕು.
ಹೌದು, ಒಂದೊಂದು ಕಾಯಿಲೆಗೆ ತಿಂಗಳಕ್ಕೆ ಒಂದು ಸಲ.
ಹಾಂ ಹಾಂ, ಏಳು ತಿಂಗಳಕ್ಕೊಮ್ಮೆ ತಗೊಳ್ಬೇಕು.
ಹೌದು, ಒಂದೊಂದು ಕಾಯಿಲೆಗೆ ಮೂರು ತಿಂಗಳಕ್ಕೆ ಒಂದು ಸರ್ತಿ ತಗೊಳ್ಬೇಕು.
ಹಾಂ ಹಾಂ, ಮೂರು ತಿಂಗಳ ಒಮ್ಮೆ ತಗೊಳ್ಬೇಕು, ಆ ಥರ ತಗೊಳ್ಬೇಕು.
ಹೌದು ಹೌದು
ಈಗ ಪಥ್ಯ ಅಂತ ಹೇಳ್ತಾರಲ್ವಾ, ಪಥ್ಯ ಯಾವ ಥರ ಮಾಡಬೇಕು?
ಹೌದು.
ಅದಕ್ಕೆ ಏನು ಏನು ತಿನ್ನಬಾರ್ದು, ಏನು ತಿನ್ನಬೇಕು?
ಈಗ ಮ ಪಥ್ಯ ಅಂದರೆ ಈಗ ತೊ ಕೆಲವು ಔಷಧಿಗೆ ಪಥ್ಯ ಅಂದರೆ ಏಳು ದಿವಸ ಪಥ್ಯ.
ಹಾಂ, ಏಳು ದಿವಸ ಪಥ್ಯ.
ಅದಕ್ಕೆ ಎಣ್ಣೆ ತಿನ್ನಬಾರ್ದು, ಮತ್ತು ಏನು ತಿನ್ನಬಾರ್ದು, ಮತ್ತು ಈಗ ನಂಜಿನ ವಸ್ತು ಯಾವುದು ತಿನ್ನಬಾರ್ದು ತಿನ್ನಬಾರ್ದು.
ಹಾಂ, ಕರಿದ ಪದಾರ್ಥ ಏನು ತಿನ್ನಬಾರ್ದು. ಹಾಂ, ನಂಜಿನ ವಸ್ತು ಯಾವುದು ತಿನ್ನಬಾರ್ದು. ನಂಜಂದರೆ ಯಾವುದು, ಯಾವ್ದಾದ್ರು ಕಾಳು?
ಈಗ ಈಗ ಆಲೂಗಡ್ಡೆ ಮತ್ತು ಈಗ ಬೇರು ಹಲಸು ಮತ್ತು ಏನಾದ್ರು ಇದು ಈ ಉದ್ದಿನ ಕಾಳು ಇವೆಲ್ಲ ಉಳಿತಲ್ಲ, ತೊಗರಿಬೇಳೆ ಇವೆಲ್ಲ ತಿನ್ನಬಾರ್ದು.
ಹಾಂ, ಬೆ ಹಾಂ, ಉದ್ದಿನ ಕಾಳು, ಹಾಂ, ತೊಗರಿಬೇಳೆ, ಹಾಂ, ಬದನೆಕಾಯಿ, ಹಸಿಮೆಣಸು.
ಇದಕ್ಕೆ ಮೊಸರು ಯಾವ ಯಾವ ಕಾಯಿಲೆಗಾದ್ರು ಮೊಸರು ನಡೀತದೆ,
ಹಾಂ, ಮೊಸರು ತಿನ್ಬೋದು, ಮೊಸರು ಮಜ್ಜಿಗೆ ತಿನ್ಬೋದು, ಹಾಲು ತಿನ್ಬೋದಾ?
ತಿನ್ಬೋದು. ಹಾಲು ಹಾಂ, ಹಾಲು ಉಪಯೋಗಿಸಿದ ಕೆಲವು ಔಷಧಿಗೆ ಹಾಲೇ ಉಪಯೋಗಿಸ್ಬೇಕಾಗ್ತದೆ.
ಹಾಂ, ಈ ಹಾಲೇ ಈ ನಾಟಿ ಹಸುನು ಹಾಲು ಆಗಬೇಕು ಆಗಬೇಕು ಅದು ಹಸಿ ಹಾಲನ್ನು ನೀವು ಹಾಂ, ಅವರು ಆ ಥರದಲ್ಲಿ ಪಥ್ಯ ಮಾಡಬೇಕು.
ಅದು ಈ ನಾಟಿ ಇದು ನಾಟಿ ಹಸುವಿನ ಹಾಲೇ ಆಗಬೇಕು. ಹಸಿ ಹಾಲನ್ನು ಕುಡಿಬೇಕು ಮಾಡಬೇಕು.
ಅವರು ಏನು ಈಗ ಪಥ್ಯ ಅಂದರೆ ಏನು ತಿನ್ನಬೇಕು? ಅನ್ನ ತಿನ್ನೋದು, ಚಪಾತಿನೋ ರೊಟ್ಟಿನೋ?
ಅನ್ನ ಅನ್ನ ತಿನ್ಬೋದು, ಚಪಾತಿ ತಿನ್ನಬಾರ್ದು.
ಚತ್ ಚಪಾತಿ ತಿನ್ಬೋದು.
ಚಪಾತಿ ಆಗುದಿಲ್ಲ, ಅನ್ನ ತಿನ್ಬೋದು, ಹ್ಞೂ, ರೊಟ್ಟಿ ತಿನ್ಬೋದು.
ಹಾಂ, ರೊಟ್ಟಿ ತಿನ್ಬೋದಾ? ಹಾಂ, ತಿನ್ಬೋದು.
ಹೌದು, ಸ್ವಲ್ಪ ಉಪ್ಪು ಕಡಿಮೆ ಇಡಬೇಕು, ಕಡಿಮೆ.
ಉಪ್ಪು ಹಾಕ್ಕೊಂಡು ತಿನ್ಬೋದಾ? ಹಾಕ್ಬಾ ಹಾಂ, ತುಂಬ ಕಡಿಮೆ ಇರಬೇಕು. ನೀವು ತಿನ್ನೋದೇ ಬೇಡ ಅಂತ ಹೇಳ್ತೀರಾ, ಆದರೆ ಸ್ವಲ್ಪ ಹಾಂ
ಹೌದು, ಅದು ಸ್ವಲ್ಪ ಹಾಕೊಂಡು ತಿಂದರು ಅಂತ ಅಷ್ಟು ಇದಿಲ್ಲ.
ತೊಂದರೆ ಆಗಲಿಕ್ಕಿಲ್ಲ.
ಇಲ್ಲ.
ಹಾಂ ಹಾಂ ಹಾಂ, ಆ ಥರ ಮಾಡ್ತೀರಾ.
ಹೌದು,
ಈ ಪಥ್ಯ ಮೂರು ದಿವಸ ಔಷಧಿ ತೊಗೊಂಡ್ರೆ ನಾ ಏಳು ದಿವಸ ಪಥ್ಯ ಮಾಡಲೇಬೇಕು ಮಾಡಲೇಬೇಕು ಅದೆಲ್ಲ ಮಾಡಬೇಕು.
ಪಥ್ಯ ಮಾಡಲೇಬೇಕು. ಹ್ಞೂ, ಅದೇ.
ಇವಾಗ ಯಾವ್ದಾರು ಇವಾಗ ಈಗಿನ ಒಂದು ಇದರಲ್ಲಿ ಈ ಶ ಸಕ್ಕರೆ ಕಾಯಿಲೆ ಅದು ಇದು ಬಂದಿದೆ, ಮಧುಮೇಹ ಆಳುವಂಥದ್ದೆಲ್ಲ, ಅಂಥ ಒಂದು ರೋಗಿಗಳಿಗೆ ಈ ಬೇರೆ ಈ ಥರ ಯಾವ್ದಾದ್ರು ಒಂದು ಕಾಯಿಲೆ ಬಂತು, ಆವಾಗ ತಾವು ಅವ್ರಿಗೆ ಅನ್ನ ತಿನ್ನಿ ಅಂತ ಹೇಳಿದ್ರೆ ತೊಂದರೆ ಆಗ್ತದೆ.
ಹ್ಞೂ ಹ್ಞೂ
ಅದಕ್ಕೆ ಹೇಗೆ ಅವರು ಈ ಚಪಾತಿ ರೊಟ್ಟಿ ಈ ಥರ ತಿಂದರೆ ಆಗ್ತದ ಅವರು?
ಹಾಂ, ಅವರು ಅಂತ ಇದ್ದಿದ್ದಾಗ ಅದಕ್ಕೆ ಒಣಸುವಂಥ ಆಹಾರನೇ ತಿನ್ನೋ.
ಹ್ಞೂ ಹಾಂ, ಒಣಸುವಂಥ ಆಹಾರ ತಿನ್ನಬೇಕು.
ಹೌದು, ಅದಕ್ಕೆ ನಂಜು ಆಗುವಂಗೆ ಇಡಬಾರ್ದು, ಅದನ್ನು ಒಣಸಬೇಕು ಅಂತ ಕ ತಿಂಡಿ ಒಣಗಬೇಕು.
ಹಾಂ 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 ಆ ಕಾಯಿಲೆ ಒಣಗಬೇಕು ಅಂತ ಅಂತ ಇದನ್ನು ತಿನ್ನಬೇಕು.
ಹೌದು, ಹಾಂ
ಏನಾದರೂ ರೊಟ್ಟಿ, ಜೋಳದ ರೊಟ್ಟಿ, ಮುದ್ದೆ ಇದಂತ ಈ ಥರದ್ದೆಲ್ಲ ತಿನ್ಬೋದು.
ಹಾಂ, ರೊಟ್ಟಿ ಹಂಗದ್ದೇ. ಹೌದು, ಅದೇ ಅಂತ ತಿನ್ಬೋದು.
ಹಾಂ ಹಾಂ, ರವೆ ಹಾಕಿ ಉಪ್ಪಿಟ್ಟು ಮಾಡಿ ತಿನ್ಬೋದಾ?
ಹ್ಞೂ, ಉಪ್ಪಿಟ್ಟು ಮಾಡಬಹುದು.
ಅದೆಲ್ಲ ತಿನ್ಬೋದು.
ಹ್ಞೂ,
ಹಾಂ ಹಾಂ ಹಾಂ, ಆ ಥರ ಎಲ್ಲ ತಿನ್ನಬೇಕು.
ಇನ್ನು ಕೊಸ್ಗೆ ಅಕ್ಕಿ ಈಗ ಅದನ್ನು ಹುರಿದು ಅದನ್ನು ಗಂಜಿ ಮಾಡಿ ಕುಡಿಬಹುದು.
ಹಾಂ, ಕೊಚ್ಚಲೆ ಅಕ್ಕಿನ, ಹಾಂ, ಬಾಯ್ಲ್ಡ್ ರೈಸ್ ಅಂತ ಹೇಳಿದ್ರೆ ಕೊಚ್ಚಲೆ ಅಕ್ಕಿನ ಇದು ಮಾಡಿ ತಿನ್ಬೋದು.
ಹೌದು ಹೌದು, ಹಾಂ, ಹೌದು. ಹ್ಞೂ
ಓಹೋ ಹೋ, ಆ ಥರ ತಿನ್ಬೋದು.
ಹ್ಞೂ.
ಹೌದಾ? ಒಳ್ಳೆಯ ವಿಚಾರ. ನೋಡಿ, ನಿಮ್ಮನ್ನು ಭೇಟಿಯಾಗಿದ್ದು ತುಂಬ ಖುಷಿ ಆಯಿತು. ನೀವು ಒಂದು ಸಮಾಜದ ಪರಿವರ್ತನೆಗೆ ತಾವು ಕಾರಣ ಆಗಿದ್ರಿ, ಎಷ್ಟೋ ಜೀವಗಳನ್ನು ಉಳಿಸಿದ್ರಿ. ಆಮೇಲೆ ಇಂದಿನ ಮುಂದಿನ ಪೀಳಿಗೆಗೂ ಸಹಿತ ನಾವು ನಿಮ್ಮ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಮುಂದಿನ ಜ ನಿಮ್ಮ ತಲೆಮಾರಿಗೂ ಇದನ್ನು ಹೇಳಿ ಹೋಗಿ, ಅವರು ನಿಮ್ಮ ಮಕ್ಕಳಿಗೋ ಅಥವಾ ಮುಂದೆ ಯಾರೋ ನಿಮ್ಮ ತಮ್ಮನ ಮಕ್ಕಳಿಗೋ ಯಾರಿಗೋ ನಿಮ್ಮ ರಿಲೇಷನ್ ಇದರಲ್ಲಿ ಹೇಳಿ ಹೋಗಿ ಅಂತ ನಾವು ನಿಮ್ಮನ್ನು ಕೇಳ್ಕೊಳ್ತೇವೆ. ನಮಸ್ಕಾರ ಲಕ್ಷ್ಮಣ ಬಾಂದೇಕರ್ ಅವರೇ, ಇಷ್ಟೊತ್ತಿನವರೆಗೆ ನಮ್ಮ ಜೊತೆ ನೀವು ಸುದೀರ್ಘವಾದ ಒಂದು ನಿಮ್ಮ ಅನುಭವನ ಹಂಚ್ಕೊಂಡಿದ್ರಿ.
ನಮಸ್ತೆ.
ನಮಸ್ಕಾರ. ಪ್ರಿಯ ವೀಕ್ಷಕರೇ, ಇಲ್ಲಿವರೆಗೆ ನಾವು ಲಕ್ಷ್ಮಣ ಬಾಂದೇಕರ್ ಅವರ ಅನುಭವಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ತುಂಬ ಒಳ್ಳೆಯ ಕಾಯಕವನ್ನು ಮಾಡ್ತಾ ಬಂದವರು ಅವರು. ಅವರ ತಾಯಿಂದ ಒಡಗೊಂಡು ಅವರು ಇಲ್ಲಿಯವರೆಗೆ ತುಂಬ ಕಾಯಕವನ್ನು ಮಾಡಿದ್ದಾರೆ. ಹಾಗೂ ಎಷ್ಟೋ ವನಸ್ಪತಿಗಳನ್ನು ಅವರೇ ಬೆಳೆಸಿ ಕಾಡಿಗೆ ಹೋದರೂ ಸಹಿತ ಅಷ್ಟೇ ಅವರು ಆ ಪರಿಸರವನ್ನು ಅಷ್ಟೇ ಜಾಗ್ರತೆಯಿಂದ ಮುಂದಿನ ತಲೆಮಾರಿ ಬೇಕಂತೇಳಿ ಕಾದ್ಕೊಂಡ್ಬಂದಿದ್ದಾರೆ. ಅದನ್ನು ಒಂದು ಸೊಪ್ಪು ತೆಗಿಲಿ ಅಥವಾ ಬೇರು ಕಟ್ ಮಾಡಲಿ, ಅದನ್ನೆಲ್ಲ ಮತ್ತೆ ಮಣ್ಣು ಹಾಕಿ ಮುಚ್ಚಿ ಅದಕ್ಕೆ ಗೊಬ್ಬರ ಹಾಕಿ ಅದನ್ನು ಸಂರಕ್ಷಣೆ ಮಾಡ್ಕೊಂಡ್ಬಂದಿದ್ದಾರೆ. ತುಂಬ ಪರಿಸರ ಕಾಳಜಿ ಇದ್ದವರು ಹೌದು ಅವರು. ತುಂಬ ಖುಷಿ ಆಯಿತು ಅವ್ರು ಭೇಟಿಯಾಗಿ. ಪ್ರಿಯ ವೀಕ್ಷಕರೇ, ನೋಡಿ, ತಮಗೇನಾದರೂ ಈ ಥರ ರೋಗದ ಗುಣಲಕ್ಷಣ ಇದ್ದರೆ ಖಂಡಿತವಾಗೂ ಅವರಲ್ಲಿ ಬನ್ನಿ. ತುಂಬ ಜನರಿಗೆ ಅವರ ಔಷಧಿ ತಗೊಳ್ಳೋದ್ರಿಂದ ಒಳ್ಳೆಯ ಪರಿಣಾಮಗಳು ಆಗಿದೆ.
ಹೀಗೆ ಒಂದು ಸಿದ್ಧಾಂತಗಳಿದೆ. ಆದ್ದರಿಂದ ಬನ್ನಿ, ಜೊತೆಗೆ ನಮ್ಮ ಈ ಒಂದು ಚಿಕ್ಕ ಸೇವೆಗೆ ತಮ್ಮೆಲ್ಲ ಸಹಕಾರ, ಬೆಂಬಲ, ಪ್ರೋತ್ಸಾಹ ಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಾಗಿ ಬೇಡ್ಕೊಳ್ತೀನಿ. ನಮ್ಮ ಈ ಬೆಟ್ಟಜೀವ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ನಮಸ್ಕಾರ.